ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರೌಢಶಾಲಾ ಶಿಕ್ಷಕರಿರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರಿರ್ಬೋದು, ಅಥವಾ ವಿವಿಧ ಒಂದು CET ಪರೀಕ್ಷೆಗಳು, NTSC ಆಗಿರಬಹುದು, ಅಥವಾ BRP, CRP, ECO ಎಲ್ಲ ಒಂದು ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಾಗಿ ಇರುವಂತಹ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇದು ಒಂದೊಂದು ಘಟಕವನ್ನು ತೆಗೆದುಕೊಂಡು ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕಾಮನ್ ಆಗಿ ನಾನು ಪ್ರಾರಂಭದಿಂದ ಮಾಡಿದ್ದರೆ ಆ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನು ಸಿಗುತ್ತೆ ಅನ್ನುವ ಉದ್ದೇಶದಿಂದ 9ನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಿರುವಂತಹ ಚಾಪ್ಟರ್ ಆಗಿರ್ತಕ್ಕಂತಹ ಹೆರಾನನ ಫಾರ್ಮುಲಾ, Heron's Formula ಅನ್ನುವಂಥ ಈ ಒಂದು ಘಟಕವನ್ನು ತೆಗೆದುಕೊಂಡು, ಅಂದ್ರೆ ಇಲ್ಲಿ ಈ ಒಂದು ಘಟಕದಲ್ಲಿ ಮೊದಲಿಗೆ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂತಹ ಎಲ್ಲ ಅಂಶಗಳನ್ನು ಮೊದಲು ನೋಡೋಣ. ನಂತರದಲ್ಲಿ ಅದೇ ರೀತಿಯಾಗಿ ಕಂಟಿನ್ಯೂ ಆಗಿ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ 2-3 ವಿಡಿಯೋಗಳು, ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋಗಳು ಎಲ್ಲ ಸಂಪೂರ್ಣವಾದಂತಹ ವಿವರವನ್ನ ಈ ಒಂದು ಹೆರಾನನ ಸೂತ್ರ ಅಥವಾ ಹೆರಾನ್ಸ್ ಫಾರ್ಮುಲಾಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ಕೊಡ್ತಾ ಇದ್ದೀನಿ. ಇಂತಹ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬಂದ್ರೆ ತಾವು ಆ ಪರೀಕ್ಷೆಯಲ್ಲಿ ಆ ಪ್ರಶ್ನೆಗೆ ಪರಿಹಾರವನ್ನು ಕಂಡು ಹಿಡಿಬಹುದು ಅಂತ ಹೇಳುತ್ತಾ, ಈಗ revision of key concepts and formula ಅಂತಕ್ಕಂಥ ಫಸ್ಟ್ ಇಂದ ನೋಡೋಣ. ಇದು ತಮಗೆಲ್ಲ ಗೊತ್ತಿದೆ. Area of a triangle when its base and height are known. ಯಾವುದೇ ಒಂದು ತ್ರಿಭುಜದ ಪಾದ ಮತ್ತು ಎತ್ತರಗಳು ಗೊತ್ತಿದ್ದಾಗ ಆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸೂತ್ರ area of a triangle is equal to 1/2 into base into height, ಅಂದ್ರೆ 1/2 ಇಂಟು ಪಾದ ಇಂಟು ಎತ್ತರ ಅನ್ನುವಂಥದ್ದು. 1/2 ಇಂಟು ಪಾದ ಇಂಟು ಎತ್ತರ ಅನ್ನುವಂಥ ಸೂತ್ರ ನಾವು ಕನ್ನಡದಲ್ಲಿ ಬರೀತಾ ಇರ್ತೀವಿ. ಇಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಉಪಯೋಗ ಆಗ್ತಕ್ಕಂಥ 1/2 into base into height ಅಂತಕ್ಕಂಥ ಈ ರೀತಿಯಾಗಿ ಸೂತ್ರವನ್ನು ಇದನ್ನ ಬರೀಬಹುದು ಅಂತ. ಇನ್ನ ಎರಡನೇ ಪ್ರಶ್ನೆ, ಎರಡನೇ ಸೂತ್ರವನ್ನು ನೋಡೋಣ. If B denoted the base and P the perpendicular of right triangle, ಅಂದ್ರೆ ರೈಟ್ ಟ್ರಯಾಂಗಲ್ ಈ ರೀತಿಯಾಗಿರ್ತಕ್ಕಂಥ ರೈಟ್ ಟ್ರಯಾಂಗಲ್ ಇರ್ತಕ್ಕಂಥದ್ದು ಇದು ಇದ್ದಾಗ, ಇಲ್ಲಿ ಬಿ ಅಂತಕ್ಕಂಥದ್ದು ಬೇಸ್ ಇದ್ದಾಗ, ಪಿ ಅಂತಕ್ಕಂಥದ್ದು ಹೈಟ್ ಇದ್ದಾಗ, ಇದು ಕೂಡ same area of triangle is equal to 1/2 into base into height ಅಂತ ಸೇಮ್ ಸೂತ್ರ ಬರುತ್ತೆ. ಅಲ್ಲಿ ಬೇಸ್ ಅಂದ್ರೆ ಬಿ ಅಂತ ತೆಗೆದುಕೊಂಡಿದ್ದಾರೆ, ಹೈಟ್ ಅಂದ್ರೆ ಪಿ ಅಂತ ತೆಗೆದುಕೊಂಡಿದ್ದಾರೆ. ಹಾಗೆ ಬಿ ಇಂಟು ಪಿ ಅಂತ ನಾವು ತೆಗೆದುಕೊಳ್ಬಹುದು, ಅಥವಾ ಬೇಸ್ ಇಂಟು ಹೈಟ್ ಅಥವಾ 1/2 ಬಿ ಇಂಟು ಎಚ್ ಅಂತ ಕೂಡ ಅದನ್ನ ಸೂತ್ರವನ್ನ ಈ ರೀತಿಯಾಗಿ ಕೂಡ ಸೂತ್ರವನ್ನ ಬರೆದುಕೊಳ್ಬಹುದು. ವೆರಿ ಇಂಪಾರ್ಟೆಂಟ್ ಇರುವಂತಹ ಸೂತ್ರಗಳಿವೆ ಮುಂದೆ. ಮೂರನೇದು, ಈ ಒಂದು ಘಟಕದಲ್ಲಿ ಪ್ರತಿಯೊಂದು ಸೂತ್ರಗಳನ್ನ ಮೊದಲು ನೋಡಿ ನಂತರ ಆ ಸಮಸ್ಯೆಗಳನ್ನ ಬಿಡಿಸೋಣ. For an isosceles right angle triangle, isosceles ಅಂತಕ್ಕಂಥದ್ದು ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ತ್ರಿಭುಜ ಆಗಿರುತ್ತೆ ಇದು.
ಇಲ್ಲಿ ಇವೆರಡೂ ಬಾಹುಗಳು ಸಮನಾಗಿದ್ದು ಅಂದ್ರೆ ರೈಟ್ ಆಂಗಲ್ ಟ್ರಯಾಂಗಲ್ ಆಗಿರುತ್ತೆ. ಉದಾಹರಣೆಗೆ ಇದರ ಬಾಹು ಎ ಇತ್ತು, ಈ ಬಾಹು ಎ ಇತ್ತು ಅಂದ್ರೆ each of whose side is A, then area of triangle is equal to ಏನಿದೆ ಫಾರ್ಮುಲಾ ಅಂದ್ರೆ ಎ ಸ್ಕ್ವೇರ್ ಡಿವೈಡ್ ಬೈ 2 ಅನ್ನುವಂತಹ ಉತ್ತರ, ಎ ಸ್ಕ್ವೇರ್ ಡಿವೈಡ್ ಬೈ 2. ಅಥವಾ ಇದನ್ನ ಅದೇ ಸೂತ್ರ ಮೇಲ್ಗಡೆ ಇರ್ತಕ್ಕಂಥ ಸೂತ್ರವನ್ನು ಬಳಸಿದ್ದೆ ಆದ್ರೆ ಅಂದ್ರೆ ಶಾರ್ಟ್ ಆಗಿ ಬಿಡಿಸ್ಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಸೂತ್ರವನ್ನು ಬರೆದಿರ್ತಕ್ಕಂಥ 1/2 into B into H ಅನ್ನುವಂಥ ಸೂತ್ರವನ್ನು ಹಚ್ಚಿದಾಗ ಇಲ್ಲಿ ಕೂಡ ಇದು ರೈಟ್ ಆಂಗಲ್ ಟ್ರಯಾಂಗಲ್ ಇದೆ, ಲಂಬಕೋನ ತ್ರಿಭುಜ ಇರುವುದರಿಂದ ಅದೇ ಸೂತ್ರವನ್ನು ಹಚ್ಚಿದ್ರೆ 1/2 ಇಂಟು ಬೇಸ್ ಅಂದ್ರೆ ಎ ಇದೆ, ಹೈಟು ಕೂಡ ಎ ಇದೆ, ಹಾಗಾಗಿ ಈ ಸೂತ್ರವನ್ನು ಏನಾಯ್ತು ಎ ಇಂಟು ಎ ಅಂದ್ರೆ ಎ ಸ್ಕ್ವೇರ್ ಡಿವೈಡ್ ಬೈ 2 ಅನ್ನುವಂತಹ ಸೂತ್ರ. ನೇರವಾಗಿ ಸೂತ್ರವನ್ನು ಉಪಯೋಗಿಸಿದ್ದೆ ಆದರೆ ಈ ರೀತಿಯಾಗಿರ್ತಕ್ಕಂಥ ಸಮದ್ವಿಬಾಹು ಲಂಬಕೋನ ತ್ರಿಭುಜ ಇದ್ದು ಎರಡು ಬಾಹುಗಳು ಸಮನಾಗಿದ್ದಾಗ ಈ ಸೂತ್ರವನ್ನು ನೇರವಾಗಿ ನಾವು ಅದನ್ನು ಉಪಯೋಗಿಸುವುದರ ಮೂಲಕ ಈ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬಹುದು ಅನ್ನುವಂಥದ್ದು. ಈಗ ನಾಲ್ಕನೇ ಪ್ರಶ್ನೆ, for an equilateral angle triangle, equilateral triangle ಇದನ್ನು ಇರಬಾರ್ದು, ಅಂದ್ರೆ ಸಮಬಾಹು ತ್ರಿಭುಜ ಅಂತಕ್ಕಂಥ ಇದು ಸಮಬಾಹು ತ್ರಿಭುಜ, ಆಲ್ ಸೈಡ್ಸ್ are equal. ಸಮಬಾಹು ತ್ರಿಭುಜ ಇದ್ದಾಗ each of whose side is A ಅಂದ್ರೆ ಇದರ ಬಾಹುವಿನ ಪ್ರತಿಯೊಂದು ಬಾಹುವಿನ ಉದ್ದ ಎ ಎ ಆದಾಗ ಆವಾಗ ಆ ಸೂತ್ರ ಏನಿದೆ ಅಂದ್ರೆ area of triangle is equal to square root of 3 divide by 4 into A square ಅನ್ನುವಂತಹ ಸೂತ್ರ. ಅಥವಾ ಇದರಲ್ಲಿ ಹೈಟ್ ಅನ್ನ ಕಂಡುಹಿಡಿಬೇಕಾಗಿತ್ತು ಅಂದ್ರೆ √3 by 2 into A ಅನ್ನುವಂಥದ್ದು, √3 ಡಿವೈಡ್ ಬೈ 2. ಇಲ್ಲಿ ಯಾವುದೇ ಒಂದು ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿತ್ತು ಅಂದ್ರೆ √3 divide by 2 into A ಅಂದ್ರೆ ಆ ಸೈಡ್ ನ ಉದ್ದವನ್ನ, ಬಾಹುವಿನ ಉದ್ದವನ್ನ ಇಲ್ಲಿ ಬರೆದಿದ್ದಾಗ ನಮಗೆ ಅದರ ಒಂದು ಎತ್ತರವನ್ನು ಇಲ್ಲಿ ಕಂಡುಹಿಡಿಬಹುದು. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೂತ್ರ. ನೆಕ್ಸ್ಟ್ ಐದನೇ ಸೂತ್ರ, ಇದು ಹೆರಾನನ ಸೂತ್ರನೇ ಇದೆ ಇದು. If ABC denote the length of the sides of the triangle, then area of triangle is equal to, ನೋಡಿ ಏರಿಯಾ ಅನ್ನ ಕಂಡುಹಿಡಿಯುವಂತ ಎಷ್ಟು ಸೂತ್ರಗಳಿವೆ. Square root of S into S minus A into S minus B into S minus A. This is the Heron's formula where S is equal to A plus B plus C divide by 2. ಯಾವುದೋ ಒಂದು ತ್ರಿಭುಜ ಇದೆ, ಆ ತ್ರಿಭುಜದಲ್ಲಿ ಒಂದು ಬಾಹುವಿನ ಉದ್ದ ಎ, ಒಂದು ಬಿ ಮತ್ತೊಂದು ಸಿ, ತ್ರಿಭುಜದ ಮೂರೂ ಬಾಹುಗಳ ಅಳತೆಯನ್ನು ಕೊಟ್ಟಾಗ, ತ್ರಿಭುಜ ಯಾವುದೇ ಒಂದು ತ್ರಿಭುಜ, ಆ ತ್ರಿಭುಜದಲ್ಲಿ ಮೂರೂ ಬಾಹುಗಳ ಅಳತೆಯನ್ನು ಕೊಟ್ಟಾಗ ಆ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗಿತ್ತಂದ್ರ ಈ ಸೂತ್ರವನ್ನು ನಾವು ಬಳಸ್ತೀವಿ. ಇಲ್ಲಿ ಎಸ್ ಅಂದ್ರೆ ಎ, ಬಿ ಮತ್ತು ಸಿ ಮೂರೂ ಬಾಹುಗಳ ಮೊತ್ತವನ್ನ ಕೂಡಿಸಿ ಅದನ್ನ ಅರ್ಧ ಮಾಡ್ತಕ್ಕಂಥದ್ದು. A plus B plus C divide by 2 ಅನ್ನ ಮಾಡಿದಾಗ ಎಸ್ ಉತ್ತರವನ್ನು ಬರುತ್ತೆ. ಎಸ್ ಅನ್ನ ಇಲ್ಲಿ ಬೆಲೆಯನ್ನು ಆದೇಶಿಸಬೇಕು, ಎ ಬಿ ಸಿ ಅಂದ್ರೆ ಇಲ್ಲಿ ಬೆಲೆಗಳನ್ನ ಗೊತ್ತಿರುತ್ತವೆ ಅನ್ನುವಂಥದ್ದು. ಇನ್ನು ಆರನೇದು, Area of quadrilateral can be calculated by dividing the quadrilateral into triangles and using Heron's formula for calculating area of each triangle. ಒಂದು ವೇಳೆ ಯಾವುದೇ ಒಂದು ಚತುರ್ಭುಜಗಳನ್ನ ಇದ್ದಾಗ, ಆ ಚತುರ್ಭುಜದ ಇದ್ದಾಗ ಯಾವುದೇ ಚತುರ್ಭುಜಗಳಿರ್ಬೇಕು, ಇದನ್ನ ಡಿವೈಡ್ ಮಾಡ್ಕೋಬೇಕು. ಎರಡು ತ್ರಿಭುಜಗಳನ್ನ ಮಾಡಿಕೊಂಡು ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳನ್ನ ಹೆರಾನ್ಸ್ ಫಾರ್ಮುಲಾವನ್ನ ಉಪಯೋಗ ಮಾಡಿಕೊಂಡು ಕಂಡು ಹಿಡಿದು ನಂತರ ಇವೆರಡೂ ತ್ರಿಭುಜಗಳ ವಿಸ್ತೀರ್ಣಗಳನ್ನ ನಾವು ಕೂಡಿಸಿದಾಗ ನಮಗೆ ಆ ಒಂದು ಏರಿಯಾ ಆಫ್ ಕ್ವಾಡ್ರಿಲೇಟರಲ್ ಅಂತಕ್ಕಂಥದ್ದು ನಮಗೆ ವಿಸ್ತೀರ್ಣವನ್ನ ಬರುತ್ತೆ. ಯಾವುದೇ ಚತುರ್ಭುಜ ಇರಬಹುದು, ಸಮಾಂತರ ಚತುರ್ಭುಜ ಇರ್ಬೋದು, ಬೇರೆ ಯಾವುದೇ ಚತುರ್ಭುಜಗಳು ಇರಬಹುದು. ಆ ಇದ್ರೂ ಕೂಡ ಅದರ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಈ ರೀತಿಯಾಗಿ ಡಿವೈಡ್ ಅನ್ನ ಮಾಡ್ಕೋಬೇಕು. ಚತುರ್ಭುಜಗಳನ್ನಾಗಿ ಮಾಡಿಕೊಂಡು ಆ ಬಾಹುಗಳನ್ನ ಕಂಡುಹಿಡ್ಕೊಂಡು ಆ ಚತುರ್ಭುಜದ ವಿಸ್ತೀರ್ಣದನ್ನ ಕಂಡುಹಿಡಿಬೇಕಂದ್ರೆ ಆ ಮಾಡಿರುವಂತ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳನ್ನ ಕೂಡಿಸ್ಬೇಕು. ಎರಡಾಗ್ಬೋದು, ಮೂರು ತ್ರಿಭುಜಗಳು ಕೂಡ ಆಗ್ಬೋದು. ಆ ಎಲ್ಲಾ ತ್ರಿಭುಜಗಳ ಒಟ್ಟು ಮೊತ್ತನೇ ಏನಾಗಿರ್ತದ, ಅದು ಆ ಒಂದು ಚತುರ್ಭುಜದ ಒಂದು ವಿಸ್ತೀರ್ಣ ಆಗಿರುತ್ತೆ ಅನ್ನುವಂಥದ್ದು. ಇನ್ನ ಸೆವೆಂತ್ ಫಾರ್ಮುಲಾವನ್ನ ನೋಡಿ. For an isosceles triangle with base A and equal side B, equal sides B ಇದ್ದಾಗ ನಮಗೆ area of triangle is equal to 1/4 into A square root of 4b square minus a square ಅನ್ನುವಂತಹ ಒಂದು ಸೂತ್ರ ಇದೆ. ಇದು ಐಸೋಸೆಲ್ಸ್ ಟ್ರಯಾಂಗಲ್ಸ್ ಇರಬೇಕು. ಅಂದ್ರೆ ಇದು ನಮಗೆ triangle with base A and equal sides B, equal side ಅಂದ್ರೆ ಎರಡು ಬಾಹುಗಳು ಸಮನಾಗಿದ್ದಾಗ, ಎರಡು ಬಾಹುಗಳು ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಲ್ಲ, ಸಮದ್ವಿಬಾಹು ತ್ರಿಭುಜಗಳಿದ್ದಾಗ ಸೂತ್ರವನ್ನ, ಅಂದ್ರೆ ಇದು ಒಂದು ಸಮದ್ವಿಬಾಹು ತ್ರಿಭುಜ ಇದೆ, ಈ ಎರಡು ಬಾಹುಗಳು ಸಮ ಇದೆ, ಇದರದು ವಿತ್ ಬೇಸ್ ಅನ್ನ ನಾವು ಏನಂತ ತೆಗೆದುಕೊಂಡಿದ್ದೇವೆ, ಎ ಅಂತ ತೆಗೆದುಕೊಂಡಾಗ, ಆ ಈಕ್ವಲ್ ಸೈಡ್ಸ್ ಗಳನ್ನ ನಾವು ಬಿ ಅಂತ ತೆಗೆದುಕೊಂಡಾಗ ಈ ಒಂದು ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಯ್ತಂದ್ರೆ 1/4 into A square root of 4 b square minus a square ಅನ್ನುವಂತ ಫಾರ್ಮುಲಾ, ವೆರಿ ಇಂಪಾರ್ಟೆಂಟ್ ಇರುವಂತಹ ಫಾರ್ಮುಲಾ. ಇಂತಹ ತ್ರಿಭುಜಗಳನ್ನು ಕೊಟ್ಟಾಗ ವಿಸ್ತೀರ್ಣವನ್ನು ಕಂಡುಹಿಡಿಯಲಿ ಇದು ಸಹಾಯವಾಗುತ್ತೆ ಅನ್ನುವಂಥದ್ದು. ಇನ್ನು ಏಳ್ತ್ ಫಾರ್ಮುಲಾ ನೋಡಮಿ. For a regular hexagon with side A ಇದ್ದಾಗ, ಹೆಕ್ಸಾಗಾನ್ ಇದ್ದಾಗ ಅದು area is equal to 6 into root 3 by 4 into a square. ಇದು ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಇದೆ. ಹೆಕ್ಸಾಗಾನ್ ಅಂದ್ರೆ ಇಂಟು 6 ಅನ್ನು ಮಾಡ್ಬೇಕಂದ್ರೆ 6 ಸಮಬಾಹು ತ್ರಿಭುಜಗಳನ್ನ ಆಗಿರುತ್ತವೆ ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಒಂಬತ್ತನೇ ಸೂತ್ರ, for an equilateral triangle altitude is P, then area is equal to P square by root 3. Equilateral ಸಮಬಾಹು ತ್ರಿಭುಜದಲ್ಲಿ ಎತ್ತರ ಇದ್ದಾಗ ನಮಗೆ ಆ ಏರಿಯಾನ ಕಂಡುಹಿಡಿಬೇಕಾಯ್ತಂದ್ರೆ P square divide by root 3 ಅನ್ನುವಂಥ ಸೂತ್ರವನ್ನು ಉಪಯೋಗಿಸ್ತಕ್ಕಂಥದ್ದು. ನೆಕ್ಸ್ಟ್ 10th ಸೂತ್ರ, ಫಾರ್ ಎ ರೆಕ್ಟ್ಯಾಂಗಲ್. ಈ ಒಂದು ರೆಕ್ಟ್ಯಾಂಗಲ್ ಅಲ್ಲಿ ಕೊಡಲಾಗಿದೆ. We have area is equal to ಇದು ಲೆಂತ್ ಇಂಟು ಬ್ರೆಡ್ತ್, ಪಾದ ಮತ್ತು ಎತ್ತರ, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಥವಾ ಪಾದ ಇಂಟು ಎತ್ತರ, ಎಲ್ ಇಂಟು ಬಿ, ಪಾದ ಇಂಟು ಎತ್ತರ. ಇನ್ನು ಲೆಂತ್ ಕಂಡುಹಿಡಿಬೇಕಂದ್ರೆ ವಿಸ್ತೀರ್ಣ ಭಾಗಿಲೆ ಈ ಬ್ರೆಡ್ತ್ ಅನ್ನ ಅಂದ್ರೆ ಈ ಉದ್ದವನ್ನ ಕಂಡುಹಿಡಿಬೇಕಾದ್ರೆ ವಿಸ್ತೀರ್ಣ ಭಾಗಿಲೆ ಎತ್ತರ ಅಥವಾ ಪಾದ ಇಂಟು ಎತ್ತರ ಅಥವಾ ಉದ್ದ ಇಂಟು ಅಗಲದಿಂದ ಭಾಗಾಕಾರ ಮಾಡಬೇಕು. ಈಗ ಅಗಲವನ್ನ ಕಂಡುಹಿಡಿಬೇಕಾದ್ರೆ ವಿಸ್ತೀರ್ಣದ ಭಾಗಿಲೆ ಉದ್ದದಿಂದ ಭಾಗಾಕಾರ ಮಾಡ್ಬೇಕು. ಇದ್ರ ಡೈಗ್ನಲ್ ಅಂದ್ರೆ ಇದ್ರ ಕರ್ಣವನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಲೆಂತ್ ಇಂಟು ಬ್ರೆಡ್ತ್ ಅಂದ್ರೆ ಕರ್ಣ ಸ್ಕ್ವೇರ್ is equal to ಪೈಥಾಗೊರಸನ ಪ್ರಮೇಯದಲ್ಲಿ Karna square is equal to ಪಾದ ಸ್ಕ್ವೇರ್ ಪ್ಲಸ್ ಲಂಬ ಸ್ಕ್ವೇರ್ ಅನ್ನುವಂತ ಸೂತ್ರ. ಇದನ್ನೇ ನಾನು length square plus breadth square ಅಂತಕ್ಕಂಥ ಉತ್ತರವನ್ನು ಬರೆದಿದ್ದೇನೆ. ಇದ್ರ ಪೆರಿಮೀಟರ್ ಅಂದ್ರೆ ಸುತ್ತಳತೆಯನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಈ ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ತಮಗೆ ಗೊತ್ತಿದೆ, 2 ಇಂಟು ಬ್ರಾಕೆಟ್ ಪಾದ ಪ್ಲಸ್ ಎತ್ತರ ಅನ್ನುವಂಥ ಅಥವಾ ಉದ್ದ ಪ್ಲಸ್ ಅಗಲ ಅನ್ನುವಂಥ. ಎರಡು ಉದ್ದಗಳಿವೆ, ಎಲ್ ಮತ್ತು ಎಲ್ ಎರಡು, ಬಿ ಮತ್ತು ಬಿಗಳಂತ ಎರಡಿವೆ. ಹಾಗಾಗಿ ಈ ಸೂತ್ರವನ್ನ ಎರಡು ಕಾಮನ್ ಅನ್ನು ತೆಗೆದಾಗ ಎಲ್ ಪ್ಲಸ್ ಬಿ ಉದ್ದ ಪ್ಲಸ್ ಅಗಲ ಅನ್ನುವಂತಹ ಸೂತ್ರ. ಈ ಸೂತ್ರದ ಸಹಾಯದಿಂದ ನಾವು ಇದರದು ಒಂದು ಸುತ್ತಳತೆಯನ್ನ ಪೆರಿಮೀಟರ್ ಅನ್ನ ಕಂಡುಹಿಡಿಬಹುದು. ಇನ್ನು ಕೊನೆಯ ಸೂತ್ರ area 4 walls of a room. ಯಾವುದೇ ಒಂದು ಕೋಣೆಯ ನಾಲ್ಕು ಗೋಡೆಗಳ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಬೇಕಾಗಿದೆ. ನಾಲ್ಕು ಗೋಡೆಗಳಲ್ಲಿ ಯಾವ್ಯಾವ ಬರ್ತವೆ ಅಂದ್ರೆ ಒಂದು ಉದ್ದ, ಒಂದು ಅಗಲ ಅನ್ನುವಂಥದ್ದು, ಮತ್ತು ಇಲ್ಲಿ 2 ಇಂಟು ಅಂದ್ರೆ ಇದರ ಸುತ್ತಳತೆಯನ್ನ ಕಂಡುಹಿಡಿದು ಅದರ ಸುತ್ತಳತೆಯನ್ನ ಕಂಡುಹಿಡಿದು ಇಂಟು ಹೈಟ್ ಅನ್ನ ಮಾಡಿದ್ರು ಕೂಡ ನಮಗೆ ಉತ್ತರವನ್ನು ಬರುತ್ತೆ. ಅಥವಾ ನಾಲ್ಕು ಗೋಡೆಗಳಲ್ಲಿ ಬರ್ತಕ್ಕಂತಹ ಅಂದ್ರೆ ಅಪೋಸಿಟ್ ಆಗಿರ್ತಕ್ಕಂತಹ 2 ಇಂಟು ನಮಗೆ ಏನ್ ಕಂಡುಹಿಡಿಬಹುದು, ಪಾದ ಇಂಟು ಎತ್ತರ ಅನ್ನುವಂಥದ್ದು, ಮತ್ತೊಂದು ಉದ್ದ ಅಂದ್ರೆ ಒಂದು ಯಾವುದೋ ಒಂದು ನಾಲ್ಕು ಗೋಡೆಗಳಲ್ಲಿ ಒಂದು ಉದ್ದ ಮತ್ತೊಂದು ಅಗಲ ಇರುತ್ತೆ. ಉದ್ದ ಮತ್ತು ಎತ್ತರ ಅಂದ್ರೆ L into H plus L into H plus ಅಗಲ ಇಂಟು ಎತ್ತರ. ಇದನ್ನೇ ಸೂತ್ರವನ್ನು ನಾವು ಏನ್ ಮಾಡ್ಕೊಳ್ತೀವಿ ಅಂದ್ರೆ 2 ಇಂಟು ಬ್ರಾಕೆಟ್ ಎಚ್ ಅನ್ನ ಕಾಮನ್ ತೆಗೆದೇವು ಅಂದ್ರೆ ಏನ್ ಉಳಿತು, ಎಲ್ ಪ್ಲಸ್ ಬಿ ಅಂತ ಉಳಿತು. ಇದೇ ಸೂತ್ರವನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು, ಇದೇ ಸೂತ್ರ ಇದೆ. ಇಲ್ಲಿ ಸೂತ್ರ ನೋಡಿ 2 ಇಂಟು ಎಲ್ ಪ್ಲಸ್ ಬಿ ಅಂದ್ರೆ ಇದ್ರ ಸೂತ್ರ 2 into L plus B into H ಅನ್ನುವಂತಹ ಸೂತ್ರ. ಈ ಸೂತ್ರದ ಸಹಾಯದಿಂದ ನಾಲ್ಕು ಗೋಡೆಗಳ ವಿಸ್ತೀರ್ಣ, ಸಂಪೂರ್ಣವಾದಂತಹ ವಿಸ್ತೀರ್ಣ ಅಂದ್ರೆ ಪಾದ ತೆಳಗಿನ ನೆಲ ಮತ್ತು ಮೇಲುಗಡೆ ಇರ್ತಕ್ಕಂಥ ವಿಸ್ತೀರ್ಣವನ್ನು ಅವೆರಡು ಟೋಟಲ್ ಮಾಡಿದ್ವಿ ಅಂದ್ರೆ ಆ ಕೋಣೆಯ ಸಂಪೂರ್ಣವಾದಂತಹ ವಿಸ್ತೀರ್ಣವನ್ನ ಬರುತ್ತೆ ಅಂತ. ಇನ್ನು for a square we have 11th one. For a square ಅಂದ್ರೆ ವರ್ಗಕ್ಕೆ ಸಂಬಂಧಪಟ್ಟಿರುವಂತೆ ಏರಿಯಾ is equal to ಇದರ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಯ್ತಂದ್ರೆ ಸೈಡ್ ಸ್ಕ್ವೇರ್. ಉದಾಹರಣೆಗೆ ಸೈಡ್ ಎ ಇತ್ತಂದ್ರೆ ಎ ಸ್ಕ್ವೇರ್ ಅನ್ನುವಂಥದ್ದು ಸೈಡ್ ಎ. ಅಥವಾ ಇದು ತಮಗೆಲ್ಲರಿಗೂ ಗೊತ್ತಿರುವಂತ ಸೂತ್ರ. ಇನ್ನೊಂದು ಸೂತ್ರ ಏನಿದೆ ಅಂದ್ರೆ 1/2 ಇಂಟು ಅಂದ್ರೆ area of square is equal to area of square is equal to ಏನಿದೆ ಅಂತಂದ್ರೆ ಇಲ್ಲಿ 1/2 ಇಂಟು ಡೈಗ್ನಾಲ್ ಸ್ಕ್ವೇರ್ ಅಂದ್ರೆ 1/2 ಇಂಟು ಕರ್ಣದ ವರ್ಗ. ಇದು ಸೂತ್ರದ ಸಹಾಯದಿಂದ ಕೂಡ ನಾವು ಏನ್ ಕಂಡುಹಿಡಿಬಹುದು, ಆ ಒಂದು ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಬಹುದು. 1/2 ಇಂಟು ವಿಕರ್ಣದ ವರ್ಗ.
1/2 ಇಂಟು ವಿಕರ್ಣದ ವರ್ಗ. ವಿಕರ್ಣದ ವರ್ಗವನ್ನ ಮಾಡಿ ಅರ್ಧ ಮಾಡಿದ್ರು ಕೂಡ ಆ ಒಂದು ಚೌಕದ ವಿಸ್ತೀರ್ಣವನ್ನ ಬರುತ್ತೆ. ಉದಾಹರಣೆಗೆ ಇದನ್ನ 4 ಅಂತ ತೆಗೆದುಕೊಳ್ತೀನಿ. 4 4 ಅಂತ ತೆಗೆದುಕೊಂಡೆ ಅಂದ್ರೆ ಇದರ ಸೂತ್ರ ಎ ಸ್ಕ್ವೇರ್ ಅಂದ್ರೆ 4 ಸ್ಕ್ವೇರ್ ಅಂದ್ರೆ ಎಷ್ಟಾಯ್ತು? ಅದ್ರದ್ದು ವಿಸ್ತೀರ್ಣ 16 ಆಯ್ತು. ಈ ಸೂತ್ರ ಪ್ರಕಾರ 1/2 ಇಂಟು ಡೈಗ್ನಲ್ ಎಷ್ಟಿರುತ್ತೆ ಅಂತಂದ್ರೆ ಡೈಗ್ನಲ್ ಮತ್ತೆ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ನೋಡಿ. ಡೈಗ್ನಲ್ ಅಂದ್ರೆ ಇದರ ಕರ್ಣವನ್ನ ಕ್ಯಾಲ್ಕುಲೇಷನ್ ಮಾಡ್ಬೇಕಾದ್ರೆ √2 ಇಂಟು ಸೈಡ್ ಅಂತಿದೆ. √2 ಇಂಟು ಸೈಡ್ ನೋಡಿ, ಇದರ ಒಂದು ಚೌಕದ ಕರ್ಣವನ್ನ ಕಂಡುಹಿಡಿಯುವ ಸೂತ್ರ √2 ಇಂಟು ಸೈಡ್. ಅಂದ್ರೆ ಇದು ನಾವೇನ್ ಮಾಡ್ಬೇಕು, √2 ಇಂಟು ಸೈಡ್ ಅಂತಕ್ಕಂಥ 4 ಬರೆದು ಇದಕ್ಕೆ ಸ್ಕ್ವೇರ್ ಬರೆದೆ ಅಂದ್ರೆ 4ರ ವರ್ಗ 16, 16 ಇದು √2ರ ವರ್ಗ ಅಂದ್ರೆ 1/2 ಇಂಟು √2ರ ವರ್ಗ ಅಂದ್ರೆ ಸ್ಕ್ವೇರ್ ರೂಟ್ 2 ಉಳಿತು. ಇಲ್ಲಿ 16 4ರ ವರ್ಗ ಅಂದ್ರೆ ಇದು 4ರ ವರ್ಗ ಅಂದ್ರೆ ಇದು 16, 16 ಅಂದ್ರೆ 2 2 ಕ್ಯಾನ್ಸಲ್ ಆಯ್ತು, ಎಷ್ಟು ಬಂತು 16. ಇದು ಈ ಒಂದು ವಿಸ್ತೀರ್ಣಕ್ಕೆ ಸಮನಾಗಿದೆ. ಸಿಂಪಲ್ ಆಗಿದೆ. ಇದರ ಏರಿಯಾವನ್ನ ಕಂಡುಹಿಡಿಬೇಕಾದ್ರೆ ಬಾಹುಗಳು ಗೊತ್ತಾದಾಗ ಸೈಡ್ ಸ್ಕ್ವೇರ್, ಬಾಹು ಸ್ಕ್ವೇರ್ ಅನ್ನುವಂಥ ಸೂತ್ರ, ಕರ್ಣ ಗೊತ್ತಿದ್ದಾಗ 1/2 ಇಂಟು ಕರ್ಣದ ವರ್ಗವನ್ನು ನೇರವಾಗಿ ಮಾಡಿದಾಗ ನಮಗೆ ವಿಸ್ತೀರ್ಣವನ್ನು ಬರುತ್ತೆ. ಮತ್ತೆ ಇದು ಸೈಡ್ಗಳನ್ನ ಕಂಡುಹಿಡಿಯುವಂತ ಅವಶ್ಯಕತೆ ಇಲ್ಲ. ಇನ್ನು ಸುತ್ತಳತೆ ಕಂಡುಹಿಡಿಬೇಕಾದ್ರೆ 4 ಇಂಟು ಬಾಹು ಅಂತಿದೆ ಸೂತ್ರ, 4 ಇಂಟು ಸೈಡ್. ಇನ್ನು ಆ ಒಂದು ಚೌಕದ ಕರ್ಣವನ್ನ ಕಂಡುಹಿಡಿಬೇಕಾಯ್ತ, ಡೈಗ್ನಲ್ ಅನ್ನ ಕಂಡುಹಿಡಿಬೇಕಾಯ್ತ √2 ಇಂಟು ಸೈಡ್ ಅನ್ನುವಂಥದ್ದು. ನೆಕ್ಸ್ಟ್ 12ನೇದ್ದು ಸೂತ್ರ, area of parallelogram is equal to base into height. ಸಮಾಂತರ ಚತುರ್ಭುಜದು ಇದು ಬೇಸ್ ಇಂಟು ಹೈಟ್ ಅನ್ನುವಂಥ ಸೂತ್ರ ಇದೆ, ನೇರವಾಗಿ ಇದು ಗೊತ್ತಿರುವಂಥದ್ದು. ಇನ್ನು ಏರಿಯಾ ಆಫ್ ರಾಂಬಸ್ ಅಂತಕ್ಕಂಥದ್ದು ಇದ್ರ ಸೂತ್ರವನ್ನ ಕಂಡುಹಿಡಿಬೇಕಾದ್ರೆ 1/2 into product of diagonals. ಒಂದು ಡೈಗ್ನಲ್ D1 ಅನ್ಕೊಳ್ರಿ, ಇನ್ನೊಂದು ಡೈಗ್ನಲ್ ಅನ್ನ D2 ಅನ್ಕೊಳ್ರಿ, ಎರಡು ಬೇರೆ ಬೇರೆ ಉದ್ದ ಇರ್ತಾವೆ. ಇದು ಎರಡು ಸೇಮ್ ಕಾಣಿಸ್ತವೆ, ಅದರ ಉದ್ದದಲ್ಲಿ D1 ಮತ್ತು D2 ಗಳು ಬೇರೆನೂ ಇರ್ಬೋದು, ಸೇಮ್ ಇರ್ಬೋದು. ಹಾಗಾಗಿ 1/2 into D1 into D2 product of diagonals ಅಂತಕ್ಕಂಥದ್ದು. ಎರಡೂ ಡೈಗ್ನಲ್ಸ್ ಗಳನ್ನ ಗುಣಾಕಾರ ಮಾಡಿ ಅರ್ಧ ಮಾಡಿದಾಗ ಆ ಒಂದು ಏರಿಯಾ ಅಂತಕ್ಕಂಥದನ್ನ ಬರುತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಸೂತ್ರ ಪೆರಿಮೀಟರ್, ಆ ಒಂದು ರಾಂಬಸ್ ಅದರದ ಸೂತ್ರ ಅಂದ್ರೆ ಸುತ್ತಳತೆಯನ್ನು ಕಂಡುಹಿಡಿಯುವಂತ ಸೂತ್ರ ನೋಡಿ ಎಷ್ಟು ಇದೆ, 1/2 into root D1 square plus D2 square, where D1 and D2 are length of diagonals. D1 ಮತ್ತು D2 ಗಳು ಅದರ ವಿಕರ್ಣಗಳು ಡೈಗ್ನಲ್ಸ್ ಗಳು ಆದಾಗ ಅದರ ಸುತ್ತಳತೆ ಕಂಡುಹಿಡಿಯುವಂತ ಸೂತ್ರ. ಕೆಲವೊಂದು ಸೂತ್ರಗಳು ಇರದೇ ಇರತಕ್ಕಂಥ ಇಂಪಾರ್ಟೆಂಟ್ ಇರುವಂತ ಸೂತ್ರಗಳು, ಸರಳವಾಗಿ ಕಂಡುಹಿಡಿಯುವಂತ ಸೂತ್ರಗಳು ಇಲ್ಲಿವೆ ಅನ್ನುವಂಥದ್ದು. ಇನ್ನು ಏರಿಯಾ ಆಫ್ ತ್ರಾಪಿಜ್ಯಂ ಅಂತಕ್ಕಂಥ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ 1/2 ಇಂಟು ಸಮಾಂತರವಲ್ಲದ ಬಾಹುಗಳ ಮೊತ್ತಕ್ಕೆ ಎತ್ತರದಿಂದ ಗುಣಾಕಾರ ಮಾಡಬೇಕು. 1/2 into AB plus CD into H ಅನ್ನುವಂಥದ್ದು. AB ಅಂದ್ರೆ ಎ, CD ಅಂದ್ರೆ ಬಿ ಅಂತ ತೆಗೆದುಕೊಂಡಾಗ ಇದು ಸೂತ್ರ ಏನಿದೆ, ಏರಿಯಾ ಆಫ್ ತ್ರಾಪಿಜ್ಯಂ, ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ 1/2 ಇಂಟು ಎಚ್ ಇಂಟು ಸಮಾಂತರವಲ್ಲದ ಬಾಹುಗಳ ಮೊತ್ತ ಅಂತ ಇದೆ. ನೆಕ್ಸ್ಟ್ 16ನೇ ಸೂತ್ರವನ್ನು ನೋಡೋಣ. ABCD equal ABCD equilateral with, ತಪ್ಪಾಗಿದೆ ಇದು, diagonal AC and let BL perpendicular to AC and DM perpendicular to AC, then area of quadrant ABCD is equal to ಅನ್ನುವಂಥ ಸೂತ್ರ ಇದೆ. ಏರಿಯಾ ಆಫ್ this quadrant, ಇದರ ಸೂತ್ರವನ್ನ ಕಂಡುಹಿಡಿಬೇಕಾಗಿತ್ತಂದ್ರೆ ಇದ್ರದ್ದು ಸಿಂಪಲ್ ಆಗಿರ್ತಕ್ಕಂಥ ಸೂತ್ರ ಇದೆ. ಇದು ಕ್ವಾಡ್ರಿಲೇಟ್ರಲ್ ಅಂತಕ್ಕಂಥದ್ದು, ಕ್ವಾಡ್ರಿಲೇಟ್ರಲ್, ಹಾ ಕರೆಕ್ಟ್ ಆಗಿದೆ, quadrilateral, right, okay. ABCD quadrilateral with diagonal AC and let BL perpendicular to AC and DM perpendicular to AC, then area of quadrilateral, ಇದು ಎ ಸಪರೇಟ್ ಆಗಿರ್ಬೇಕು, ಹಂಗ ಕನ್ಫ್ಯೂಸ್ ಮಾಡ್ತಾ ಇದೆ. A separate, A quadrilateral, A quadrilateral, area of quadrilateral ABCD is equal to 1/2 into AC into BL plus DM. ಅಂದ್ರೆ ಇದನ್ನ ಸೂತ್ರ 1/2 into AC ಅಂದ್ರೆ ಅದನ್ನ ಡೈಗ್ನಲ್ ಅಂತ ನಾವು ತೆಗೆದುಕೊಂಡಾಗ ಇವೆರಡು ಏನಿವೆ BL plus DM H1 plus H2 ಅಂತಕ್ಕಂಥ ಸೂತ್ರ. ಈಗಾಗಲೇ ಕಲ್ತಿರಿ, ಈ ಸೂತ್ರವನ್ನು ಗೊತ್ತಿದೆ. ಈ ಸೂತ್ರವನ್ನು ಈ ರೀತಿಯಾಗಿ ಬರೀತಕ್ಕಂಥದ್ದು ಅಂತ. ಈ ರೀತಿಯಾಗಿ ಇಲ್ಲಿ ಒಟ್ಟು ನಾನು 16 ಸೂತ್ರಗಳನ್ನ, ಕೆಲವೊಂದು ಗೊತ್ತಿರದೇ ಇರತಕ್ಕಂಥ ಹೊಸ ಹೊಸ ಸೂತ್ರಗಳನ್ನು ಕೂಡ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಈಗ ಇದೇ ಒಂದು 9ನೇ ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆರಾನ್ಸ್ ಫಾರ್ಮುಲಾಗೆ ಸಂಬಂಧಪಟ್ಟಿರುವಂತ ಇದು ಪಾರ್ಟ್ 1 ವಿಡಿಯೋ ಮಾಡಿದ್ದೇನೆ. ಈಗ ಪಾರ್ಟ್ 2 ವಿಡಿಯೋದಲ್ಲಿ 20 questions with their solutions, 20 ಪ್ರಶ್ನೆಗಳನ್ನು ತೆಗೆದುಕೊಂಡು ಆ 20 ಪ್ರಶ್ನೆಗಳಿಗೆ ಪರಿಹಾರವನ್ನ ನಾನು ಈ ಮುಂದಿನ ಪಾರ್ಟ್ 2 ವಿಡಿಯೋದಲ್ಲಿ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ, ಈ ಮೇಲ್ಗಡೆ ಇರುವಂತಹ ಫಾರ್ಮುಲಾಗಳನ್ನು ಒಂದ್ಸಲ ಚೆನ್ನಾಗಿ ನೋಡ್ಕೊಂಡಿದ್ದೆ ಆದರೆ ನಾನು ಈಗ ಮಾಡುವಂತಹ ಆ ಫಾರ್ಮುಲಾಗಳೆಲ್ಲವುಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂತಹ ಪ್ರತಿಯೊಂದು ಪ್ರಶ್ನೆಗಳನ್ನು ಕೂಡ ಸರಳವಾಗಿ ಮತ್ತು ಕ್ವಿಕ್ ಆಗಿ ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ನಾವು ಕಂಡುಹಿಡಿಯಬಹುದು ಅಂತ ಹೇಳುತ್ತಾ, ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.